ನಮಸ್ಕಾರ ಗೆಳೆಯರೆ, ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ದೂರವಿದ್ದಾಗ ಮತ್ತೆ ಮತ್ತೆ ಹತ್ತಿರವಾಗುವ ಚಡಪಡಿಕೆ, ಜೊತೆಗೇ ಇದ್ದು ಬಿಡುವ ಹಂಬಲ, ಹೊತ್ತ ಕನಸು ಮದುವೆಯಲ್ಲಿ ನನಸಾಗುತ್ತದೆ. ದಾಂಪತ್ಯ ಇಬ್ಬರನ್ನೂ ಒಂದೇ ಬದುಕಿನಲ್ಲಿ ಪ್ರೀತಿ, ನಂಬಿಕೆ, ಆಕರ್ಷಣೆಯಲ್ಲಿ ಹೆಣೆದ ಹಗ್ಗದಲ್ಲಿ ಕಟ್ಟಿಹಾಕುತ್ತದೆ. ಆದರೆ ಅದು ಬಿಗಿತವೆನಿಸುವುದಿಲ್ಲ, ಬಂಧನ ಎಂಬ ಯೋಚನೆಯೂ ಬರುವುದಿಲ್ಲ. ಆದರೆ ಒಂದಷ್ಟು ಸಮಯದ ನಂತರ ಶುರುವಾಗುವ ಅಪನಂಬಿಕೆ, ಅನುಮಾನ, ಅಸಮಾಧಾನದೊಂದಿಗೆ ಪರಸ್ಪರರನ್ನು ಬೆಸೆದಿದ್ದ ಹಗ್ಗದ ಬಿಗಿತವೂ ಸಡಿಲಗೊಳ್ಳುತ್ತದೆ. ಇಷ್ಟು ಸಮಯ ಕಾಡದೇ ಇರುವ ಬಂಧನ ಈಗ ಅಹಿತಕರವಾಗಿ ಕಾಡುತ್ತದೆ. ಹೌದು, ಮದುವೆಗೆ ಮುಂಚೆ ಇಟ್ಟುಕೊಂಡಿದ್ದ ನಿರೀಕ್ಷೆಗಳಿಗೂ ವಾಸ್ತವ ಅನುಭವಕ್ಕೂ ಇರುವ ಅಂತರ ಭವಿಷ್ಯದ ದಾಂಪತ್ಯ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದುವರೆಗೆ ಮುಚ್ಚಿಟ್ಟಿದ್ದ ಅಥವಾ ನೋಡದೆ ಕಣ್ಣು ಮುಚ್ಚಿದ್ದ ಲೋಪಗಳು ಈಗ ಎದ್ದು ಕಾಣಬಹುದು. ಆ ಲೋಪಗಳನ್ನು ತಿದ್ದಿಕೊಳ್ಳಲು ಅವಕಾಶ ಕೊಡುವ ಬದಲಿಗೆ ಅವನ್ನು ಎತ್ತಿ ಆಡಿಕೊಂಡು ಟೀಕಿಸಲು ಪ್ರಾರಂಭಿಸಿದಾಗ, ತಿದ್ದಿಕೊಳ್ಳಲು ಒಪ್ಪದೇ ಹೋದಾಗ ಸಂಘರ್ಷಗಳು ಪ್ರಾರಂಭಗೊಳ್ಳುತ್ತವೆ. ಅವುಗಳ ನಿವಾರಣೆಗೆ ಪ್ರಯತ್ನ ಮಾಡದೆ ಹೋದರೆ ಸಂಬಂಧ ಹಳಸಲು ಆರಂಭವಾಗುವುದು. ಟೀಕೆಗಳನ್ನು ಮಾಡಲು ಬಳಸಲಾಗುವ ಭಾಷೆ ತೀವ್ರ ಘಾಸಿಯನ್ನುಂಟು ಮಾಡಬಹುದು. ಟೀಕೆಗಳನ್ನು ಎದುರಿಸಿದವರು ಪ್ರತಿವಾದ ಮಾಡಬಹುದು, ತಮ್ಮ ಲೋಪದ ಸಮರ್ಥನೆಯಲ್ಲಿ ತೊಡಗಬಹುದು, ದಿವ್ಯ ನಿರ್ಲಕ್ಷ್ಯವನ್ನು ತೋರಬಹುದು, ತಮ್ಮ ಸ್ಥಾನದ ಬಲ ಅತ್ತೆ, ಮಾವ, ಗಂಡ ಅಥವಾ ಆರ್ಥಿಕತೆ ಬಳಸಿ ಟೀಕೆ ಮಾಡದಂತೆ ಬಾಯಿ ಮುಚ್ಚಿಸುವ ಪ್ರಯತ್ನವನ್ನು ಮಾಡಬಹುದು. ಇಂಥ ಅನುಭವಗಳು ಮೇಲಿನ ಮೇಲೆ ಆಗತೊಡಗಿದಾಗ ತೀವ್ರ ಭ್ರಮನಿರಸನ ಉಂಟಾಗುತ್ತದೆ. ದಂಪತಿ ನಡುವಿನ ವಿರಸಗಳಲ್ಲಿ ಮೂರನೇ ವ್ಯಕ್ತಿ ಪ್ರವೇಶ ಮಾಡಿದಾಗ ಪರಿಸ್ಥಿತಿ ತಿದ್ದಲಾಗದಷ್ಟು ಹಾಳಾಗಬಹುದು. ಸಮಸ್ಯೆಯನ್ನು ಗುರುತಿಸಿ ನಿವಾರಿಸಿಕೊಳ್ಳಲು ದಂಪತಿಗೆ ವೇದಿಕೆ ಕಲ್ಪಿಸುವ ಬದಲಿಗೆ ಹಿರಿಯರು ತಮ್ಮ ಹಡ ಹುಡುಗನ ಹುಡುಗಿಯ ಪರ ವಹಿಸಿಕೊಳ್ಳುವುದು ಸಮಸ್ಯೆಗಿರುವ ಪರಿಹಾರ ಎಂದರೆ ವಿಚ್ಛೇದನ ಹಂತ ತಲುಪುತ್ತದೆ. ದಾಂಪತ್ಯದ ಅವಲೋಕನಕ್ಕೆ ಯೂನಿ ಯೂನಿಮೂನ್. ದಾಂಪತ್ಯ ಹಳಿ ತಪ್ಪುವ ಹಂತದಲ್ಲಿ ಪೂರ್ತಿಯಾಗಿ ಕಡಿದುಕೊಳ್ಳುವ ಬದಲು ಇಂಥ ಪರಿಸ್ಥಿತಿಯಲ್ಲಿ ಎಲ್ಲರಿಂದ ದೂರ ಹೋಗಿ ಒಬ್ಬರೇ ಕೆಲವು ದಿನಗಳು ಆತ್ಮಾವಲೋಕನವನ್ನು ಮಾಡಿಕೊಂಡು ಇಬ್ಬರ ನಡವಳಿಕೆಗಳನ್ನು ವಿಶ್ಲೇಷಿಸಿಕೊಂಡು ಹೊಂದಿಕೊಂಡು ಹೋಗಲು ಇಬ್ಬರೂ ಏನು ಮಾಡಬಹುದು ಎಂದು ಚಿಂತಿಸಲು ಅತ್ಯುತ್ತಮ ಉಪಾಯ ಉಪಾಯ ಒಂಟಿಯಾಗಿ ಮತ್ತೊಂದು ಮಧುಚಂದ್ರ ಪ್ರವಾಸ ಹೋಗುವುದು. ಇದೇ ಯೂನಿಮೂನ್ ಹೆಸರಿನಲ್ಲಿ ಗುರುತಿಸಿಕೊಳ್ಳುತ್ತದೆ. ವಿವಾಹ ಪೂರ್ವದಲ್ಲೂ ಮುಂದಿನ ಬದುಕಿನ ಬಗೆಗೆ ಇರುವ ಒತ್ತಡ ಹೊಸ ಬದುಕಿಗೆ ಅಣಿಯಾಗಲು ಕೂಡ ಇದು ಪೂರಕ. ಸಾಮಾನ್ಯವಾಗಿ ನವದಂಪತಿ ಮೊದಲ ಮಧುಚಂದ್ರ ಪ್ರವಾಸ ಹೋದಾಗ ಪರಸ್ಪರ ಅರ್ಥ ಮಾಡಿಕೊಳ್ಳಲು, ಯಾರ ಮಧ್ಯಪ್ರವೇಶವೂ ಇಲ್ಲದೆ ಮುಕ್ತವಾಗಿ ವರ್ತಿಸುವ ವಿವಿಧ ರೀತಿಯ ನೋಟಗಳನ್ನು ಮತ್ತು ಮೋಜನ್ನು ಆನಂದಿಸುತ್ತಾ ಮರೆಯಲಾಗದ ಅನುಭವಗಳನ್ನು ಮನದಲ್ಲಿ ದಾಖಲಿಸಿಕೊಳ್ಳುತ್ತಾರೆ. ಆದರೆ ಎರಡನೇ ಮಧುಚಂದ್ರ ಪ್ರವಾಸದಲ್ಲಿ ಪರಸ್ಪರರ ಸಂಬಂಧವನ್ನು ಉಳಿಸಿಕೊಂಡು ಗಟ್ಟಿಯಾಗಿಸಲು ತಾನು ಏನು ಮಾಡಬಹುದು, ಮಾಡಲೇಬೇಕು ಎಂದು ಪರಾಮರ್ಶೆ ಮಾಡಬಹುದು. ಇಬ್ಬರೂ ಇದನ್ನು ಮಾಡಿಕೊಂಡು ಪರಿಹಾರ ಮಾರ್ಗ ಹುಡುಕಲು ಇಬ್ಬರೂ ಮನಪೂರ್ವಕ ಪ್ರಯತ್ನವನ್ನು ಮಾಡಿದಾಗ ಈ ಏಕಾಂಗಿ ಮಧುಚಂದ್ರ ಅಥವಾ ಯೂನಿಮೂನ್ ದಾಂಪತ್ಯವನ್ನು ಗಟ್ಟಿಗೊಳಿಸುತ್ತದೆ. ತನ್ನೊಂದಿಗೆ ತಾನೇ ವಾಸಿಸುತ್ತಾ ತನಗಿಷ್ಟವಾದ ಹಾಗೆ ವರ್ತಿಸಿಕೊಂಡು ಯಾರ ಮಧ್ಯಪ್ರವೇಶವೂ ಇಲ್ಲದೆ ಮುಕ್ತವಾಗಿ ತನ್ನನ್ನು ಕುರಿತೇ ಯೋಚಿಸತೊಡಗಿದಾಗ ಸ್ಮೃತಿ ಪಟಲದಿಂದ ಹೊರಹೋಗಿದ್ದ ಅನುಭವಗಳು ಮತ್ತೆ ಕಾಣಿಸಿಕೊಳ್ಳುತ್ತವೆ. ಈ ವೈವಾಹಿಕ ಜೀವನದಿಂದ ತಾನೇನು ಬಯಸಿದೆ, ಏನು ಪಡೆದೆ ಎನ್ನುವುದರ ಜೊತೆ ಜೊತೆಗೆ ತಾನು ಏನೆಲ್ಲ ಮಾಡಬಹುದಿತ್ತು, ಏನೆಲ್ಲ ಮಾಡಿದೆ ಎಂಬ ಆಲೋಚನೆಗಳು ಕೂಡ ಹೊಳೆಯತೊಡಗುತ್ತವೆ. ತನ್ನನ್ನು ತಾನೇ ಅರಿತುಕೊಳ್ಳಲು ನೆರವಾಗುವುದರ ಜೊತೆಗೆ ಭವಿಷ್ಯ ಕುರಿತಂತೆ ತರ್ಕಬದ್ಧವಾಗಿ ವಿಮರ್ಶಿಸಿಕೊಂಡು ನಿರ್ಧಾರಕ್ಕೆ ಬರಲು ಕೂಡ ನೆರವಾಗುವುದು. ಏಕಾಂಗಿ ಮಧುಚಂದ್ರಕ್ಕೆ ಹೋಗಿ ಬಂದು ನಂತರ ಪ್ರಾಮಾಣಿಕವಾಗಿ ತಮ್ಮ ಚಿಂತನೆಗಳನ್ನು, ಭಾವನೆಗಳನ್ನು ಇಬ್ಬರೇ ಕುಳಿತು ಮುಕ್ತವಾಗಿ ಚರ್ಚಿಸಬೇಕು. ಪರಸ್ಪರರ ಅನಿಸಿಕೆಗಳನ್ನು ಕೇಳಿಸಿಕೊಳ್ಳಲು ಇಬ್ಬರೂ ಯಾವುದೇ ಪೂರ್ವಗ್ರಹಗಳ ಲೇಪವಿಲ್ಲದೆ ಸಿದ್ಧರಿರಬೇಕು. ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.